ಮಾವ, ಯಾರ ಕದ ಬಾರ್ಸಕ್ ಕುಂತಾರ? ನೋಡ್ರಿ, ಯಾರು ಬಂದಾರ?
ತಡಿ, ಬಾಗ್ಲ ತೆಗೆದು ನೋಡ್ತೇನಿ.
ಅಯ್ಯೋ, ಕದ ಬಡ್ಯಾರ ವೀರನ್ಗೌಡ ವೈಷ್ಣವಿ ಇರ್ಬೇಕ. ನಾ ನೋಡಿದ್ರ ಇರಿ ಮುಂದ ವೈಷ್ಣವಿ ಒಳಗದಾಳ ಅಂತ ಹೇಳ್ಬಿಟ್ಟೇನಿ. ಈಕಿ ಮುಂದ ಅವ್ರಿಬ್ರು ಒಳಗ್ ಬಂದ್ರಂದ್ರ ಈ ಈರಿ ತಾಸಿಗೊಂದು ಕತಿ ಕಟ್ತಾಳ ಯವ್ವ. ಎನ್ನ ಊರಾಗ ನನ್ನ ಮಾನ ಮರ್ಯಾದೆ ಹರಾಜ ಆಕ್ಕೇತಿ. ಅಲ್ಲ, ಈ ವೀರನಗೌಡಗ ವೈಷ್ಣವಿನ ಕರ್ಕೊಂಡು ಹೊರಗ್ ಹೋಗುವಂತ ಹರ್ಕತ್ ಏನಿತ್ತು ಅಂತನಿ. ತಡಿ ತಡಿ ಚನ್ನಿ, ಈಗ ನೋಡಿದ್ರ ವೈಷ್ಣವಿ ಒಳಗದಾಳ ಅಂದ್ಲ. ಈಗ ಕದ ಬಡ್ಯಾರ ಯಾರು ಏನು ಎತ್ತ ಅಂತ ಗುರ್ತಕ್ಕತಿ.
ಅಲ್ಲ, ಈ ನಮ್ನಿ ಗುಡುಗು ಸಿಡ್ಲು ಮಳಿ ಐತಿ, ರಾತ್ರಿ ಬೇರೆ ಭಾಳ ಆಗೈತಿ. ಅಂತದ್ರಾಗ ನೀನ ಎಲ್ಲಿ ಹೋಗಿದ್ದಿ? ಯಪ್ಪ, ನಾನದು ಒಂದು ಜರೂರಿ ಕೆಲ್ಸಕ್ಕ ಹೋಗಿದ್ದೆ.
ವೀರನ್ಗೌಡ, ಇದೇನಯ್ಯಪ್ಪ ಹುಚ್ಚಾಟ? ಇನ್ನು ಒಂದು ವಾರಕ್ಕ ನೀನು ಮದುವೆ ಐತಿ, ಅಂತದ್ರಾಗ ನೀನು ಹೊತ್ತಿಲ್ದ ಹೊತ್ನ್ಯಾಗ ಹಿಂಗ ಹೊರಗ ಅಡ್ಡಾಡಬಾರ್ದ.
ಅಲ್ಲ, ಹೊತ್ತಿಲ್ದ ಹೊತ್ನ್ಯಾಗ ಈ ಈರ ಚಿಕ್ಕವ್ವ ನಮ್ಮ ಮನಿಗೆ ಯಾಕೆ ಬಂದಾಳ?
ಅಯ್ಯ, ಈರವನ ಬಗ್ಗೆ ನಿನಗ್ ಗೊತ್ತಿಲ್ಲನ? ಆಕಿಗೆ ಓಟು ಮಂದಿ ಮನೆ ಒಂದು ಉಸಾಬರಿ ತಕ್ಕೊಂಡು ಊರ್ ತುಂಬಾ ಡಂಗ್ರ ಹೊಡೆದಿಂದ ನಿದ್ದೆ ಹತ್ತತಿ. ಎಲ್ಲ ಚನ್ನಿ, ಚಾ ಮಾಡೋದು ಕೆಲಸ ಮಾಡೋದಿದ್ದಾಗ ಇರವ ಅಂತ ಹೇಳಿ ಮಳ್ಳ ಮಾತಂಗಿ ಹಂಗ ಮಳ್ಳ ಮಾಡ್ತಾಳ. ಈಗ ಮಗನ ಮುಂದ ಚಾಡ್ದಾರ್ ಈರಿ ಅಂತ ಹೇಳಿ ಎಷ್ಟು ಚಂದ ಒಗಟ್ ಒಗಟಾಗಿ ವರ್ಣನೆ ಮಾಡಕುಂತಾಳ. ಪಿಶ್ಶ, ನನಗೇನಾಗಬೇಕಾಗೈತಿ? ಮಂದಿ ಮನೆ ಉಸಾಬರಿ ತಗೊಂಡು ಹತ್ತಿದ್ವಲ್ಲ ಹೊಂದಿದ್ವಲ್ಲ, ನಂದೇನಿದ್ರು ನಮ್ಮ ಮಾವನ ಕುಟಾಗ ಹೊಂದಾಣಿಕೆ. ಈ ತಾಯಿ ಮಗನ ಉಸಾಬರಿ ನನಗೇನು ಬೇಕಾಗಿಲ್ಲ. ನೋಡಿಕಿನ್ನ ನಾಚಿಗೇಡಿ ಮೂಳಿ, ಇಷ್ಟು ಮಾತ್ನಾಗ ಹೆಟ್ಟ ಕುಂತ್ರು ನಾಚಿಗೆ ಮಾನ ಮರ್ಯಾದೆ ಅನ್ನದ ಇಲ್ಲ. ಕಂಬ ನಿಂತಂಗ ಇಲ್ಲೇ ನಿಂತಾಳ. ಬಾರ್ಲೆ ಚನ್ನಿ, ಇನ್ನೊಮ್ಮೆ ಕರಿಯಾಕ ಐತಿ ನಿನಗ ಬರಬ್ಬರಿ.
ಛೇ, ನನ್ ಏರಿ ಶಟ್ಕೊಂಡು ಹೋದ್ಲು ಅಂದ್ರ ಇನ್ನ ನಾಳೆ ಹೊಲಕ್ಕ ಬರ್ತಾಳ ಏನಿಲ್ಲ.
ವೀರನ್ಗೌಡ, ಆ ಈರ್ ಇದ್ದಿದ್ದಕ್ಕ ಸುಮ್ನಿದ್ದೆ. ವೈಷ್ಣವಿನ ಎಲ್ಲಿ ಕರ್ಕೊಂಡು ಹೋಗಿ ಅಯ್ಯಪ್ಪ? ಎಲ್ಲದಾಳಕಿ? ನೀನು ಕೂಡ ಯಾಕೆ ಬಂದಿಲ್ಲ?
ಹೌದಲ್ಲ ವೀರನ್ಗೌಡ, ಎಲ್ಲದಳ ವೈಷ್ಣವಿ? ಯಪ್ಪ ಯವ್ವ, ನೀವ್ ಏನ್ ಹೇಳಕ್ ಕುಂತೀರಿ? ನಾ ವೈಷ್ಣವಿನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಅಲ್ಲ, ನಾ ಹೋಗಿದ್ದು ಒಂದು ಜರೂರಿ ಕೆಲ್ಸದ ಮೇಲೆ ಒಬ್ಬನ ಹೋಗೇನ್ ಬೇ.
ಕಾರ್ ಗಾಡಿ ನಿಮಗ್ ಕೊಟ್ಟಿದ್ದಕ್ಕ ನನಗ ಮನಿಗ್ ಬರಾಕ ಇಷ್ಟ ಹೊತ್ತಾತ. ಅಂದಂಗ ವೈಷ್ಣವಿ ಎಲ್ಲಿ ಹೋಗ್ಯಾಳ?
ವೀರನ್ಗೌಡ, ವೈಷ್ಣವಿ ನಿನ್ನ ಹಿಂದ ಫೋನ್ ಹಿಡ್ಕೊಂಡು ಹೋಗ್ಯಾಳ, ನಾವ ಕಣ್ಣಾರೆ ನೋಡೇವಿ. ಈಗ ನಮ್ಮನ್ನ ಬಂದ ವೈಷ್ಣವಿ ಎಲ್ಲಿ ಅಂತ ಕೇಳಿದ್ರ ನಾವ್ ಏನ್ ಹೇಳ್ಬೇಕ?
ಯವ್ವ ಬೇ, ನಾ ಬ್ಯಾರೆ ಕೆಲ್ಸ ಸಂಬಂಧ ಬಹಳ ದೂರ ಹೋಗಿದ್ಯಾ. ನಾ ವೈಷ್ಣವಿನ ಎಲ್ಲಿ ಕರ್ಕೊಂಡು ಹೋಗಿಲ್ಲ. ನಾ ಹೋಗಬೇಕಾರ ಆಕಿ ಮನ್ಯಾಗ ಇದ್ಲ. ನಾ ಹೋಗೋ ಮುಂದ ಏನ ತಗೊಳಕ ಕೋಲ್ಯಾಗ ಹೋಗಿದ್ಯಾ. ಆಕಿ ಯಾರ್ದ ಕೂಡ ಕಪ್ ಚುಪ್ಪ ಫೋನ್ಯಾಗ ಮಾತಾಡ್ತಿದ್ಲ, ಅಷ್ಟೇ ಕೇಳಿಸ್ಕೊಂಡೆ ನಾನು. ಆಕಿ ಎಲ್ಲಿ ಹೋದ್ಲು, ಹೆಂಗ್ ಹೋದ್ಲು ಅಂತ ನನ್ಗೇನು ಗೊತ್ತಿಲ್ಲ.
ಏನ್ ಮಾಡೋಣ್ರಿ ಈಗ? ವೀರನ್ಗೌಡ ಕರ್ಕೊಂಡು ಹೋಗಿಲ್ಲ ಅಂತಾನ, ವೈಷ್ಣವಿ ನೋಡಿದ್ರ ಮನ್ಯಾಗಿಲ್ಲ. ಇದು ಏನ್ರಿ ನಮ್ ಬಾಳೆ? ನಮ್ ಕಾಕಾಗ ನಮ್ಮ ತಮ್ಮಗ ಹೆಂಗ ಮುಖ ತೋರಿಸ್ಲೇರಿ ನಾನು? ವೈಷ್ಣವಿ ಎಲ್ಲದಾಳಂತ ಕೇಳಿದ್ರ ನನ್ಗೆ ಏನ್ ಉತ್ತರ ಕೊಡ್ಲಿ? ನಮ್ಮ ವೀರನ್ಗೌಡನ ಮದುವೆ ಮಾಡ್ಬೇಕಂದ್ರ ಬರೇ ಇಂಥವ ಹತ್ತೆಂಟು ವಿಘ್ನ ಬರಾಕತ್ತಾವು. ಏನ್ ಮಾಡೋದ್ರಿ ಈಗ? ಅದ್ರಾಗ ಲಗ್ನ ಪತ್ರ ಬೇರೆ ಹಂಚಿ ಬಿಟ್ಟೇವಿ, ಮಂದಿಗೆ ಮುಖ ಹೆಂಗ್ ತೋರ್ಸೋದು?
ಲೇ ಚನ್ನಿ, ಬಡ್ಕೊಂಡ್ಯಾರಿ, ಎಂದೋ ಸಂಬಂಧ ಇಟ್ಕೊಂಡಿಲ್ಲ ನಿಮ್ಮ ಕಾಕ. ಈಗ ಬಂದು ಮೈ ಮೇಲ್ ಬಿದ್ದು ನಿನ್ನ ಮಗಗ ನನ್ನ ಮೊಮ್ಮಗಳು ತಗೋರ್ವಾ ಅಂತ ಹೇಳಿ ಧಾರೆ ಎರೆದು ಕೊಡಾಕ ತಯ್ಯಾರಾದಾಗ ಏನ ಕೋಟ ಐತಿ ಅಂತ ಅನ್ಕೊಂಡೆ. ಫೋನ್ಯಾಗ ಮಾತಾಡ್ಕೊಂತ ನಿಂತಿದ್ಲು ಅಂತ ವೀರನಗೌಡ ಅಂದ. ಫೋನ್ ತಗೊಂಡು ಹೊರಗೆ ಹೋಗ್ಯಾಳ ಅಂತ ನೀ ಅಂದಿ. ಈಗ ನಿನಗ ಏನ್ ಅನಸ್ತತಿ?
ಅನ್ಸಾಕ ಏನೈತಿ? ಪಾಪ ವೈಷ್ಣವಿ ಸಣ್ಣ ಹುಡುಗಿ, ಅದ್ರಾಗ ಈ ಊರಾಗ ಆಕಿಗೆ ಅಷ್ಟು ವೈವಟ್ಟಿಲ್ಲ. ನನಗನ್ಸೋ ಪ್ರಕಾರ ವೀರನ್ಗೌಡನ್ ಬೆನ್ನ ಹತ್ತಿ ಹೋಗಿ ಎಲ್ಲೇ ತೆಪ್ಪಿಸ್ಕೊಂಡಾಳಕಿ.
ಲೇ ಚನ್ನಿ, ನಿನ್ನ ತಲ್ಯಾಗ ಬುದ್ಧಿಲ್ಲಲೇ ಲದ್ದಿ ತುಂಬೈತಿ. ಒಂದ್ ಮುಂಜಾನೆ ಮನಿ ಬಿಟ್ಟು ಹೋದಾಕಿ ಮಧ್ಯರಾತ್ರಿ ಆದ್ರೂ ಮನಿಗ್ ಬಂದಿಲ್ಲ ಅಂದ್ರ ಆ ಹುಡ್ಗಿನ ಸಾಚಾ ಅಂತ ಹೆಂಗ ತಿಳ್ಕೊಂತಿ? ಚನ್ನಿ, ಒಂದ್ ವೇಳೆ ಅಕ್ಕಿ ಏನಾರ ನಮ್ಮ ಮಾನ ಮರ್ಯಾದಿ ತಗದಿದ್ದ ಕರೆ ಆದ್ರ ದೇ ಇದ ಕೈಲೇನ ನಿಮ್ಮ ಕಾಕನ ಕುತ್ತಿಗೆ ಹೆಚ್ಚಿಗೆ ಕೊಂದ ಬಿಡ್ತಾನೆ. ಯಪ್ಪ, ವಿಷಯ ತಿಳ್ಕೊಳ್ಳಾರ್ದ ಯಾರೊಬ್ರಿಗೂ ಇಂಥವೆಲ್ಲ ಅಪವಾದ ಹೊರಿಸಬಾರ್ದು. ನೋಡು, ನೀವಿಬ್ರು ಹೊತ್ತಾಗೈತಿ ಮಲ್ಕೋರಿ. ನಾನು ಗಾಡಿ ತಗೊಂಡು ಒಂಚೂರು ಇಲ್ಲೇ ಊರಾಗ ಹೋಗಿ ಹುಡ್ಕ್ಯಾಡಿ ಬರ್ತೇನಿ. ಎಲ್ಲರ ವೈಷ್ಣವಿ ಹಾದಿ ತಪ್ಪಿಸ್ಕೊಂಡು ಹೋಗಿ ಕೇಳೋ ಏನೋ ಅಂತ. ವೀರನ್ಗೌಡ, ಇಷ್ಟು ರಾತ್ರಾಗ ಆಕಿನ ಎಲ್ಲಿ ಅಂತ ಹುಡುಕ್ತಿ?
ವೀರನ್ಗೌಡ, ನನಗ್ಯಾಕ ಬಾಳ ಹೆದರಿಕೆ ಆಗಾಕುಂತೈತೆ ಯಪ್ಪ.
ಯವ್ವ, ಹೆದ್ರು ಬೇಡ, ಹೆದ್ರು ಅಂತದ್ ಏನೂ ಆಗಿಲ್ಲ. ವೈಷ್ಣವಿ ಕಲ್ತಕ್ಕೆದಳ, ಮ್ಯಾಲಾಗಿ ಬುದ್ಧಿದ್ದಕಿ, ಆಕಿ ಎಲ್ಲಿ ಹೋಗಿರಂಗಿಲ್ಲ. ನಾ ಆಕಿನ ಕರ್ಕೊಂಡ್ ಬರ್ತೇನಿ, ಆ ಜವಾಬ್ದಾರಿ ನಂದ್. ನೀ ಏನು ಚಿಂತೆ ಮಾಡ್ಬೇಡ, ಆರಾಮಾಗಿ ಮಲ್ಕೋ. ವೀರನ್ಗೌಡ, ನೀ ವೈಷ್ಣವಿನ್ ನೋಡಾಕ ಹೋಗುವಂತ ಅವಶ್ಯಕತೆ ಇಲ್ಲ. ನೀ ಅಂದಂಗ ಸಾಲಿ ಕಲ್ತಾಕಿ ಬುದ್ಧಿ ಇದ್ದಾಕಿ ಮನೆಯಿಂದ ಹೊರಗೆ ಹೋಗೋ ಮುಂದ ನಮ್ಮ ಮೂರ್ ಮಂದ್ಯಾಗ ಒಬ್ಬರಿಗೆರ ಹೇಳಿ ಹೋಗ್ಬೇಕನ್ನೋದು ಅಷ್ಟು ಪರಿಜ್ಞಾನ ಇರ್ಲಿಲ್ಲ. ಚೆನ್ನಿ, ಬೆಳಗ್ ಮಠ ಅಕ್ಕಿ ದಾರಿ ನೋಡೋನು, ಬಂದ್ಲು ಸರಿ ಆತ, ಇಲ್ಲಂದ್ರ ಕುತ್ತಿಗೆ ಹಿಡದ ನಿಮ್ಮ ಕಾಕನ ಎಳ್ಕೊಂಡು ಬಂದ ಅವನ ನಾಲ್ಕು ಮಂದ್ಯಾಗ ಅವನ ಮಾನ ಮರ್ಯಾದೆ ಹರಾಜ್ ಹಾಕ್ಲಿಲ್ಲ. ನಮ್ಮಪ್ಪನ ಮಗ ನಾನು ಅಲ್ಲ ಅಂತ ತಿಳ್ಕೊ.
ನೋಡ ನೋಡ ವೀರನಗೌಡ, ಪಾಪ ನಮ್ಮ ಕಾಕ ದೊಡ್ಡ ಮನಸ್ಸು ಮಾಡಿ ನಿನಗ ಮ್ಯಾಲಾಗಿ ಬಿದ್ದ ಕನ್ನೆ ಕೊಡಾಕ್ ಬಂದ್ರ ಎಂತ ಅಪರದೃಷ್ಟಿ ಹೊರಸ್ತಾನ. ಇದ ಕಾರಣಕ್ಕ ಈ ಮುದುಕ ಸಿಟ್ಟಗ ಬಾಳ ಅದಾನ ಅಂದ ನಮ್ಮನ್ನ ಮಾತಾಡ್ತಿದ್ದಿದ್ದಿಲ್ಲ, ಕರೀತಿದ್ದಿದ್ದಿಲ್ಲ, ಕಳಿಸ್ತಿದ್ದಿದ್ದಿಲ್ಲ. ಏನ ನಿನ್ನ ಒಳ್ಳೆ ಗುಣಕ್ಕ, ನಿನ್ನ ಒಳ್ಳೆ ಮಂದಿ ಹಚ್ಕೊಂಡಿದ್ದಕ್ಕ, ಪ್ರಚಾರಕ್ಕ ಮ್ಯಾಲ್ ಬಿದ್ದು ಮಗಳು ಕೊಡಾಕ್ ಬಂದ್ರ ನೋಡಯಪ್ಪ ಇವ ಕೊಡು ಬಹುಮಾನ.
ಯವ್ವ, ನೀ ಇಷ್ಟೋತನ ಏನಂದ್ರು ಸುಮ್ಮನಿದ್ದೆ. ಇದ್ರಾಗ ಅಪ್ಪಂದ ಏನು ತಪ್ಪಿಲ್ಲ. ಸಾಲಿ ಕಲ್ತ ಹುಡುಗಿ ಮನಿ ಬಿಟ್ಟು ಹೋಗೋ ಮುಂದ ನಮಗೊಂದು ಮಾತು ಹೇಳಿ ಹೋಗ್ಬೇಕಾಗಿತ್ತು ಅನ್ನೋದು ಖರೆ ಐತಿ. ಏನ ಹೋಗ್ಯಾಳ ಸರಿ ಆಯ್ತು, ಸಂಜೆ ಆಗೋದ್ರಾಗ ಮನಿಗ್ ಬರ್ಬೇಕನ್ನೋದು ಮೈ ಮೇಲೆ ಪ್ರಜ್ಞೆ ಬೇಡ. ಯವ್ವ, ನಾನ ನಿನ್ನೂ ಮ್ಯಾಲ್ ಕಟ್ಟಾಕತ್ತಿಲ್ಲ, ಅಪ್ಪನ್ನೂ ಮ್ಯಾಲ್ ಕಟ್ಟಾಕತ್ತಿಲ್ಲ. ಈಗಿರೋ ಪರಿಸ್ಥಿತಿಯೊಳಗ ಯಾವ್ದು ಸರಿ ಅಂತ ಹೇಳಾಕುಂತೀನಿ. ನೀವಿಬ್ರು ಹೋಗಿ ಮಲ್ಕೋರಿ, ನಾ ಹೋಗಿ ವೈಷ್ಣವಿನ ಹುಡ್ಕೊಂಡು ಬರ್ತೇನಿ.
ಅತ್ತಿ ಈಗ ಬಂದ್ರಿ? ವೈಷ್ಣವಿ, ನೀನ ಒಳಗ್ ಮಲ್ಕೊಂಡಿದ್ದೇನ? ಹಾ ಅತ್ತಿ, ಒಳಗ ಮಲ್ಕೊಂಡಿದ್ದೆ. ಹೌದಾ? ಮತ್ತ ವೀರನಗೌಡನಿಂದ ನೀ ಹೋಗಿದ್ದನ್ನ ನಾ ನೋಡಿದೆ. ಓ ಆದ ಅತ್ತಿ, ಅದು ಅವನ್ ಜೊತೆ ಮಾತಾಡಂಗಾಗಿತ್ತು. ಅದು ಒಳಗ ಟವರ್ ಬರಾಕತ್ತಿದ್ದಿಲ್ಲ, ಅದಕ್ಕ ಹೊರಗ್ ಹೋಗಿ ಮಾತಾಡಿ ಒಳಗ್ ಬಂದು ಮಲ್ಕೊಂಡೇನಿ. ಯಾಕೋ ಏನೋ ನನಗ ನಿದ್ದೆ ಹತ್ತಿ ಬಿಟ್ಟೈತಿ. ಎದ್ದು ನೋಡಿದೆ, ನೀವು ಹೊರಗಿಂದ ಚಾವಿ ಹಾಕೊಂಡು ಹೋಗಿದ್ರಿ. ಮತ್ತಿನ್ನೇನ್ ಮಾಡೋದು ಅಂತ ಸುಮ್ಮನೆ ರೂಮ್ನಾಗ ಮಲ್ಕೊಂಡಿದ್ದೆ. ಯವ್ವಾ ವೈಷ್ಣವಿ, ದೇವ್ರು ದೊಡ್ಡವದನವ, ನಾನ ನೀ ಎಲ್ಲಿ ಹೋಗೇನ ಅಂತ ಹೆದರ್ ಬಿಟ್ಟಿದ್ದೆ. ಅತ್ತಿ, ನಿಮ್ಗೇನ್ರ ತಿನ್ನಾಕ ಮಾಡ್ಕೊಡ್ಲೇನ?
ಇಷ್ಟೊತ್ನ್ಯಾಗ ತಿನ್ನಾಕ ಮರೆಯಬೇಡ. ಅಷ್ಟಕ್ಕೂ ನಿನ್ನ ನೋಡಿದ್ವೇಲೆ ಹೊಟ್ಟಿನ ತುಂಬ್ತ. ಯಪ್ಪ ಯವ್ವ, ವೈಷ್ಣವಿ ಒಳಗದಾಳ, ಆತಲ್ಲೀಗ ಸಮಾಧಾನ. ಹೋಗ್ರಿ, ಇನ್ನ ಕಣತುಂಬ ನಿದ್ದೆ ಮಾಡ್ರಿ.
ಇದನ್ ಕೂಡ ಒಂದು ಮುಂಜಾನೆ ಹೋದವ, ನೀನು ಈಗ ಬಂದಿದಿ. ನಡಿ, ಏನಾರ ಊಟ ಮಾಡಿ ಲೈಟ್ ಆರಿಸಿ ಮಲ್ಕೋ.
ಊಟ ಏನು ಬ್ಯಾಡ ಬೇಯವ್ವ, ಸಾಕ. ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ. ಮತ್ತೆ ನಾನು ಒಂದ್ ಜರೂರಿ ಕೆಲ್ಸ ಐತಿ, ಜಲ್ದಿ ಹೋಗ್ಬೇಕ.
ವೀರನ್ಗೌಡ, ನಾಳೆ ನೀನ ಹೊಚ್ಚಲ ದಾಟಿ ಎಲ್ಲೇ ಹೋಗಂಗಿಲ್ಲ.
ಏನ ಹೊಚ್ಚಲ ದಾಟಿ ಎಲ್ಲಿ ಹೋಗ್ಬಾರ್ದ? ಯಾಕ?
ಯಾಕಂದ್ರ ಇನ್ನೆರಡು ದಿನದಾಗ ನಿನ್ನ ಮದುಮಗನ ಮಾಡ್ತೇವಿ. ನೀ ಇನ್ನ ಹೇಳ್ದ ಕೇಳ್ದ ಎಲ್ಲಂದ್ರಲ್ಲಿ ಅಡ್ಡಾಡು ಹಂಗಿಲ್ಲ.
ಈ ನಮ್ಮ ಅತ್ತೆ ಒಂದು ಬರೇ ಮದ್ವೆ ವಿಷಯ ಮಾತಾಡಿ ಮಾತಾಡಿ ನನಗ ಎದಿ ಝಲ್ ಅನಿಸ್ತಾಳ. ಈ ಸುಂದ್ರ ನೋಡಿದ್ರ ಎಲ್ಲ ಹಾಳಾಗ್ ಹೋಗ್ಯಾನೋ ಏನೋ.
ಯವ್ವ, ನೀ ಮದ್ವಿಗೆ ಒಪ್ಕೋ ಅಂದಿ, ಒಪ್ಕೊಂಡೇನಿ. ನೀ ಎಲ್ಲರ ನನ್ನ ಕೆಲಸ ಭಗಸಿ ಬಿಟ್ಟು ಮನ್ಯಾಗ ಕುಂದ್ರಂದ್ರ ನನ್ನಿಂದ ಸಾಧ್ಯ ಇಲ್ಲ. ನಾನು ಒಂದು ಜರೂರಿ ಕೆಲಸ ಅರ್ಧ ಮಾಡಿ ಬಂದೇನಿ. ನನ್ನ ಮನ್ಯಾಗ ಕಟ್ಟಿ ಹಾಕ್ಬೇಡ ನೀನ. ವೀರನ್ಗೌಡ, ನಿಮ್ಮವ್ವ ಅನ್ನೋದು ತಪ್ಪಿಲ್ಲ. ನಿನಗ ನಾಳೆ ಒಂದಿನ ಟೈಮ್ ಕೊಡ್ತೇವಿ. ನಿಂದ ಏನೇನ್ ಜರೂರಿ ಕೆಲಸ ಐತೋ ಸಂಜೆ ಮಠ ಮುಗಿಸ್ಕೋ. ನಾಳ್ದಿಂತ್ರ ನೀನ್ ಮನಿ ಬಿಟ್ಟು ಹೊರಗ ಕಾಲ್ ಇಡಂಗಿಲ್ಲ ಅಂದ್ರ ಇಡಂಗಿಲ್ಲ. ಯಪ್ಪ, ಅದು ಅದು ಇಲ್ಲ ಇದು ಇಲ್ಲ. ನನ್ನ ಮದ್ವ್ಯಾಗ ಮದುಮಗಾಗಿ ಒಂದು ತಿಂಗಳ ಹೊರಗ ಹೆಜ್ಜೆ ಇಟ್ಟಿದ್ದಿಲ್ಲ ನಾನು.
ಯಪ್ಪ, ನಿಮ್ಮ ಅಪ್ಪಂದ ವಿಷಯ ಬಿಡು, ನಡ್ರಿ ಬಡ ಬಡ ಹೋಗಿ ಮಕ್ಕೋರಿ, ಹೊತ್ತಾಗೈತಿ.
ವೈಷ್ಣವಿ, ಹೋಗ್ಬಾ ಮಲ್ಕೋ.
ಹ್ಞೂನ್ರಿ ಮಾವರ.
ಅಲ್ಲ, ವೈಷ್ಣವಿ ಮುಂಜಾನೆ ಹೋಗ್ಬೇಕಾರ ಬೇರೆ ಅಂಗಿ ಹಾಕೊಂಡಿದ್ಲು, ಈಗ ಅಂಗಿನೂ ಬದ್ಲಿ ಐತಿ. ಜೊತೆಗೆ ತಲಿ ಕೂದ್ಲ ತೋದಾವು, ಒಂದಳತಿ ನೀರ್ ಇಳ್ಯಾಕ ಕುಂತಾವು. ಮಳ್ಯಾಗ ತೋಸ್ಕೊಂಡು ಬಂದವ್ರಂಗ. ಯಾಕೋ ಎಲ್ಲೇ ನಾವು ಎಡವುತಾ ದೇವಿ ಅಂತ ನನಗ ಅನ್ಸಾಕ್ ಕುಂತೈತಿ.
ನನ್ನ ಪ್ರೀತಿಯ ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ.
ಈ ವಿಡಿಯೋಕ್ಕ ಒಂದು ಲೈಕು ಮಾಡ್ರಿ.
ಹಂಗ ನಿಮಗೆ ಇಷ್ಟ ಆಗಿದ್ರ ಮಾತ್ರ ಈ ವಿಡಿಯೋನ ಶೇರ್ ಮಾಡ್ರಿ.
ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವೀಕ್ಷಕರೇ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರಿದಂಗ ಒಂದು ಕಮೆಂಟ್ ಮಾಡ್ರಿ.